ನನಗೆ ಖಂಡಿತವಾಗೂ ಗೋವಿಂದಣ್ಣ ಬಂದರೆ ಎಲ್ಲ ಸಂಧಾನ ಸಕ್ಸಸ್ ಆಗುತ್ತೆ, ನ್ಯಾಯ ಸಿಗುತ್ತೆ. ನಾನು ನಿಮ್ಮ ಮೇಲೆ ಅಪಾರವಾದ ಗೌರವ ಇತ್ತಣ್ಣ. ಬಟ್ ಎಲ್ಲೋ ಒಂದು ಕಡೆ ಆ ಗೌರವ ಇವತ್ತು ಇರುತ್ತೆ, ಶಾಶ್ವತವಾಗಿರುತ್ತೆ. ಬಟ್ ನೀವು ಮಾತಾಡಿದ ಕೊಟ್ಟಿದ್ದ ಮಾತು ನನಗೆ ಅದು ಸುಳ್ಳಾಗ್ಬಿಡ್ತಣ್ಣ. ನಾನು ತುಂಬ ನಿಮಗೆ ಕಾಲ್ ಮಾಡಿದೆ, ಕಾಲ್ ಎತ್ತಲಿಲ್ಲ. ಸೊ ಇನ್ನು ನನಗೆ ಬೇರೆ ದಾರಿ ಇಲ್ಲ ಅಣ್ಣ. ಒಂದು ವಿಷ ಕುಡಿಬೇಕು, ಯಾಕಂದ್ರೆ ಕೊಟ್ಟಿರೋ ನಂಗೆ ಸುಮ್ಮನೆ ಬಿಡ್ತಲ್ಲ. ನಾನೇನೋ ಕಾನೂನು ಹೋರಾಟ ಮಾಡ್ತಿದ್ದೆ, ಅದನ್ನು ಅಡ್ಡ ಹಾಕಿದ್ರಿ, ತುಂಬ ಮನ್ಸಿಗೆ ನೋವಾಗ್ತಿದೆ. ದಯವಿಟ್ಟು ಅಣ್ಣ, ನಿಮ್ಮ ಕೈ ಮುಗಿತೀನಿ, ಕಾಲು ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಯಾವತ್ತೂ ಯಾರಿಗೂ ಈ ಥರ ಸುಳ್ಳಿನ ಭರವಸೆ ಕೊಡಬೇಡಿ ಗೋವಿಂದಣ್ಣ. ಇದು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಾಯಿದ್ದೀನಿ. ತುಂಬ ನೊಂದ್ಬಿಟ್ಟಿದ್ದೀನಿ. ನಮ್ಗೆ ಯಾರೂ ಇಲ್ಲ ಅಣ್ಣ ಇಂಡಸ್ಟ್ರಿಲಿ, ಅವಕಾಶ ಕೊಡೋರು ಯಾರೂ ಇಲ್ಲ ಅಣ್ಣ. ನಾವು ಕಷ್ಟಪಟ್ಟು ಸಿನಿಮಾ ಮಾಡ್ತಿರ್ತೀರಿ. ಎಲ್ಲೋ ಒಂದು ಕಡೆ ದುಡ್ಡು ಬಂದು ನಾನು ಸಿನಿಮಾ ರಿಲೀಸ್ ಮಾಡ್ಕೊತಿದ್ದಣ್ಣ. ಕೊನೆಗೆ ನೀವು ಇವತ್ತು ಫೋನ್ ತೆಗಿದ್ದೀರಾ, ನಂಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಾನೇನೋ ಮಾಡ್ಕೊಂಡಿದ್ದಣ್ಣ. ಬಟ್ ಒಂದೊಂದು ಸತ್ಯ ಅಣ್ಣ, ತುಂಬ ನೊಂದ್ಬಿಟ್ಟಿದ್ದೀನಿ. ನನಗೇನಾದರೂ ಹೆಚ್ಚು ಕಡಿಮೆ ಆದರೆ, ನಾನೇನೋ ಸೂಸೈಡ್ ಮಾಡಿಕೊಂಡ್ರೆ ಅದು ನೇರ ಆರೋಪ ಸಾರಾ ಗೋವಿಂದರಾಗಿರ್ತಾರೆ, ನಂದಕಿಶೋರ್ ಆಗಿರ್ತಾರೆ. ಇದಂತ ಹೇಳ್ತೀನಿ ಖಂಡಿತ. Thank you ಅಣ್ಣ.